1968 ಡಿಸೆಂಬರ್ 10, ಟೋಕಿಯೋ. ಅಂದು ಧಾರಾಕಾರವಾಗಿ ಮಳೆ ಸುರಿಯುತ್ತಿತ್ತು. ನಿಹೋನ್ ಟ್ರಸ್ಟ್ ಎಂಬ ಬ್ಯಾಂಕಿನ ಮ್ಯಾನೇಜರ್ ಅಸ್ವಸ್ಥರಾಗಿದ್ದರು. ಸ್ವಲ್ಪ ಕಾಲದಿಂದ ಅವರಿಗೆ ಬೆದರಿಕೆ ಕರೆಗಳು ಬರುತ್ತಿತ್ತು. ಆದರೆ 4 ದಿವಸಗಳ ಮುಂಚೆ ಅವರಿಗೊಂದು ಬೆದರಿಕೆ ಪತ್ರ ಸಿಕ್ಕಿತ್ತು. ಅದರಲ್ಲಿ 6 ಮಿಲಿಯನ್ ಹಣಕ್ಕಾಗಿ ಬೇಡಿಕೆ ಇಡಲಾಗಿತ್ತು. ಇದನ್ನು ಹೊಂದಿಸಲು ಸಾಧ್ಯವಾಗದಿದ್ದರೆ ಆತನ ಮನೆಯನ್ನು ಬಾಂಬಿಟ್ಟು ಸ್ಫೋಟಿಸುತ್ತೇವೆಂದು ಆ ಪತ್ರದಲ್ಲಿ ಬರೆಯಲಾಗಿತ್ತು. ಸಿನಿಮಾ ಮ್ಯಾಗಝಿನ್ಗಳ ಅಕ್ಷರಗಳನ್ನು ಕತ್ತರಿಸಿ ಆ ಪತ್ರವನ್ನು ಬರೆಯಲಾಗಿತ್ತು. ಮ್ಯಾನೇಜರ್ ಇದನ್ನು ಪೊಲೀಸರಿಗೆ ತಿಳಿಸಿದರು. ಹೀಗೆ ಬ್ಯಾಂಕ್ ಮತ್ತು ಮ್ಯಾನೇಜರ್ನ ಮನೆ ಪೊಲೀಸರ ಕಣ್ಗಾವಲಿನ ಕೆಳಗೆ ಬಂದಿತ್ತು. ಮ್ಯಾನೇಜರ್ ಈ ವಿಷಯವನ್ನು ಬ್ಯಾಂಕ್ನವರಿಗೆ ತಿಳಿಸಿದರೂ ಕೂಡ ಆತ ಹುಷಾರ್ ತಪ್ಪಿದ್ದ. ಬ್ಯಾಂಕ್ನ ಮ್ಯಾನೇಜರ್ ಆದ್ದರಿಂದ ಆತನಿಗೆ ತಕ್ಷಣ ಉದ್ಯೋಗವನ್ನು ತೊರೆಯಲು ಸಾಧ್ಯವಾಗಲಿಲ್ಲ. ಆತ ತನ್ನ ಕೆಲಸದಲ್ಲೇ ಮುಂದುವರೆದ. ಹೀಗೊಂದು ದಿವಸ ಶೆಡ್ಯೂಲ್ ಡ್ರಾಪ್ ಮಾಡುವ ಸಲುವಾಗಿ ತನ್ನ 4 ಸಹೋದ್ಯೋಗಿಗಳನ್ನು ಹತ್ತಿರದ ತೋಶಿಬಾ ಫ್ಯಾಕ್ಟರಿಗೆ ಮ್ಯಾನೇಜರ್ ಕಳುಹಿಸಿದ್ರು. ಈ 4 ಜನ ಬ್ಯಾಂಕಿನಿಂದ ಹೊರಟಿದ್ರು. ಬ್ಯಾಂಕ್ನಿಂದ ಮುಂದೆ ಸಾಗುತ್ತಿದ್ದಂತೆ ಒಂದು ಪೊಲೀಸ್ ಸೈರನ್ ಅವರನ್ನು ಬೆನ್ನಟ್ಟಿತ್ತು. ಅವರು ತನ್ನ ಬೈಕನ್ನು ಕಾರಿನ ಮುಂದೆ ಓವರ್ಟೇಕ್ ಮಾಡಿ ನಿಲ್ಲಿಸಿ ಎಚ್ಚರಿಕೆಯನ್ನು ನೀಡಿದರು. ಬ್ಯಾಂಕ್ ಮ್ಯಾನೇಜರ್ನ ಮನೆಯನ್ನು ಬಾಂಬಿಟ್ಟು ಸ್ಫೋಟಿಸಲಾಗಿತ್ತು. ತುಂಬ ಜನರು ಗಾಯಗೊಂಡಿದ್ದರು. ಪೊಲೀಸರು ಎಷ್ಟೇ ಮುಂಜಾಗ್ರತೆ ವಹಿಸಿದರೂ ಕೂಡ ಅದು ನಡೆದು ಹೋಗಿತ್ತು. ಬಟ್ ಅದು ಅಲ್ಲಿಗೆ ನಿಲ್ಲಲಿಲ್ಲ. ಬೆದರಿಕೆಗಳು ಇನ್ನೂ ಮುಂದುವರೆದಿದ್ದವು. ಬ್ಯಾಂಕ್ ಉದ್ಯೋಗಿಗಳ ಜೀವ ಅಪಾಯದಲ್ಲಿದೆ, ಅಲ್ಲದೆ ಬ್ಯಾಂಕ್ ಲೋಗೋ ಇರುವ ಕಾರುಗಳು ಅಪಾಯದಲ್ಲಿದೆ ಎಂದು ಪೊಲೀಸ್ ಆಫೀಸರ್ ಕಾರನ್ನು ಪರಿಶೀಲಿಸಲು ಪ್ರಾರಂಭಿಸಿದ್ದ. ಪರಿಶೀಲನೆ ಪೂರ್ತಿಯಾಗುವ ಮುಂಚಿತವಾಗಿಯೇ ಕಾರಿನ ಒಳಗಿಂದ ಬೆಂಕಿ ಮತ್ತು ಹೊಗೆ ಬರುವುದನ್ನು ಬ್ಯಾಂಕ್ ಉದ್ಯೋಗಿ ಕಂಡ. ಕೂಡಲೇ ಅವರು ಅಲ್ಲಿಂದ ವೇಗವಾಗಿ ಓಡತೊಡಗಿದ್ರು. ಹೀಗೆ ಬ್ಯಾಂಕ್ನ ಉದ್ಯೋಗಿಗಳು ಒಂದು ಗೋಡೆಯ ಮರೆಯಲ್ಲಿ ನಿಂತರು. 10 ನಿಮಿಷವಾದರೂ ಅಲ್ಲಿ ಏನೂ ಸಂಭವಿಸಲಿಲ್ಲ. ಅರ್ಧ ಗಂಟೆ ಕಳೆದರೂ ಕೂಡ ಯಾವುದೇ ಸ್ಫೋಟ ಸಂಭವಿಸಲಿಲ್ಲ. ಅವರು ಮರೆಯಲ್ಲಿ ನಿಂತು ನೋಡಿದರು. ಬ್ಯಾಂಕಿನ ಕಾರು ಅಲ್ಲಿ ಇರಲಿಲ್ಲ. ಅಲ್ಲಿ ಪೊಲೀಸ್ ಆಫೀಸರ್ ಕೂಡ ಇರಲಿಲ್ಲ. ಸುರಕ್ಷತೆಗಾಗಿ ಅವರು ಕಾರನ್ನು ಬದಲಾಯಿಸಿದ್ರಾ ಎಂದು ತಿಳಿಯಲು ಅವರು ಬ್ಯಾಂಕ್ಗೆ ಕರೆ ಮಾಡಿದ್ರು. ಅವರಿಗೆ ಒಂದು ಆಘಾತ ಕಾದಿತ್ತು. ಬ್ಯಾಂಕ್ ಮ್ಯಾನೇಜರ್ ಫೋನ್ ರಿಸೀವ್ ಮಾಡಿದ್ರು. ಅಲ್ಲಿ ಯಾವುದೇ ಅಪಾಯ ಸಂಭವಿಸಿರಲಿಲ್ಲ. ಬ್ಯಾಂಕ್ ಮ್ಯಾನೇಜರ್ನ ಮನೆಯನ್ನು ಯಾರೂ ಕೂಡ ಸ್ಫೋಟಿಸಿರಲಿಲ್ಲ. ಎಲ್ಲ ಶಾಂತವಾದಾಗ ನಡೆದ ಘಟನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಅವರಿಗೆ ಅರಿವಾಗಿದ್ದು, ಕಳೆದ ಅನೇಕ ತಿಂಗಳಿನಿಂದ ಈ ಕ್ಷಣಕ್ಕೆ ಬೇಕಾಗಿ ಆ ಕಳ್ಳರು ನಾಟಕವನ್ನು ನಡೆಸಿದರು ಎಂದು. ಅಲ್ಲಿ ಪೊಲೀಸ್ ವೇಷದಲ್ಲಿ ಬಂದಿದ್ದ ಆತ 523 ಜನರ ಬೋನಸ್ ಪೇಮೆಂಟ್ಗಳೊಂದಿಗೆ ಪರಾರಿಯಾಗಿದ್ದ. ಕಳವಾದ ಹಣ $6 ಮಿಲಿಯನ್ ಆಗಿತ್ತು. ಆತ ಪತ್ರದಲ್ಲಿ ಬರೆದ ಅದೇ $6 ಮಿಲಿಯನ್. ಘಟನೆ ನಡೆದ ಸ್ಥಳದಲ್ಲಿ ದೊರೆತ ಸಾಕ್ಷ್ಯಗಳನ್ನು ಸಂಗ್ರಹಿಸಿದರೂ ಕೂಡ ಅದು ಕಳ್ಳ ಸ್ವತಃ ಕೇಸ್ನ ದಾರಿ ತಪ್ಪಿಸಲು ನಿರ್ಮಿಸಿದ ಸಾಕ್ಷ್ಯಗಳಾಗಿತ್ತು. ಅರ್ಧ ಶತಮಾನ ಕಳೆದರೂ ಕೂಡ ಇಂದಿಗೂ ಈ ಅಪರಾಧಿಯನ್ನು ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಜಾಪನೀಸ್ ಚರಿತ್ರೆಯಲ್ಲೇ ಇದು ಅತಿ ದೊಡ್ಡ ಕಳ್ಳತನ ಎಂದು ಬಿಂಬಿಸಲಾಗಿದೆ. ಆದರೆ ಇದುವೇ ಪರಿಪೂರ್ಣ ಕ್ರೈಮ್ ಆಗಿದೆ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ.